ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ನೀವು ಸರಿಯಾದ ಹಾದೀಲಿ ಇದ್ದೀರಾ ಅನ್ನೋ 5 ಕಾರ್ಡನ್ನು ಶಫಲ್ ಮಾಡಿ ಇಡ್ತಾ ಇದ್ದೀನಿ. ನಂಬರ್ 1 ಬಂದು ಫಸ್ಟು ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ನೀವು ತೊಗೋಬೋದು. ಫಸ್ಟು ನೀವು ಯಾರು, ಸೆಕೆಂಡ್ ಒನ್ ಬಂದು ನೀವು ಸರಿಯಾದ ಹಾದೀಲಿ ನಡೀತಾ ಇದ್ದೀರಾ ಅಂತ ಸೆಕೆಂಡ್ ಒನ್. ಥರ್ಡ್ ಒನ್ ಬಂದು ನೀವು ಈ ದಾರಿಯಲ್ಲಿ ಸ್ಟಾಪ್ ಮಾಡಿರೋದಕ್ಕೆ ಏನು ಅಡಚಣೆ ಬರ್ತಾ ಇರುವಂಥದ್ದು, ಯಾಕೆ ಸ್ಟಾಪ್ ಮಾಡಿರುವಂಥದ್ದು, ಮತ್ತು ಈ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ನಿಮಗೆ ಯಾರು ಸಹಾಯ ಮಾಡಲಿಕ್ಕೆ ಬರ್ತಾ ಇರುವಂಥದ್ದು ನಂಬರ್ 4. ನಂಬರ್ 5 ಬಂದು ನಿಮ್ಮ ಪ್ರಗತಿನ ನೀವು ಸಾಧಿಸ್ತೀರಾ, ನಿಮ್ಮ ಜೀವನದಲ್ಲಿ ಮುಂದುವರಿತೀರಾ ಅನ್ನೋದು ಇಲ್ಲಿ ಇರುವಂಥದ್ದು. ಇದರಲ್ಲಿ ಚೂಸ್ ಮಾಡುವಂಥದ್ದು ಇಲ್ಲ. ಇದರಲ್ಲಿ ಇರುವಂಥದ್ದು ಫಸ್ಟ್ ಒನ್ ಬಂದು ನೀವು ಯಾರು. ನೀವು ಸದ್ಯಕ್ಕೆ ಎಲ್ಲವನ್ನು ಬಿಟ್ಟು ಜಾಬ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ, ಒಂದು ಮನೆ ವಿಚಾರವಾಗಿ ತುಂಬ ನೋವಾಗಿರುವಂಥದ್ದು, ಒಂದು ಪ್ರಾಜೆಕ್ಟ್ ವಿಚಾರವಾಗಿ ತುಂಬ ನೋವಾಗಿರುವಂಥದ್ದು, ಒಂದು ರಿಲೇಷನ್ಶಿಪ್ಪಿಂದ ತುಂಬ ನೋವಾಗಿರುವಂಥದ್ದು, ಕೆರಿಯರ್ ವಿಚಾರವಾಗಿಯೂ ನೋವಾಗಿರುವಂಥದ್ದು, ತುಂಬಾ ನೋವುಗಳು ನಿಮ್ಮ ಜೀವನಕ್ಕೆ ಈಗ ನೀವು ಇರುವಂಥದ್ದು ಸಿಚುವೇಷನಲ್ಲಿ ಇರುವಂಥದ್ದು. ಒಂದು ರಿಲೇಷನ್ಶಿಪ್, ಒಂದು ಜಾಬ್, ಒಂದು ಕೆರಿಯರ್, ಮತ್ತು ಒಂದು ಮನೆಯಲ್ಲಿರುವಂಥ ಮನೆಯಿಂದನೂ ಕೂಡ ನಿಮಗೆ ತೊಂದರೆಗಳು, ನೋವುಗಳು ಆಗಿರುವಂಥದ್ದು, ಮತ್ತು ಪ್ರಾಜೆಕ್ಟ್ಗಳಿಂದನೂ ಕೂಡ ನಿಮಗೆ ನೋವಾಗಿರುವಂಥದ್ದು. ನನಗೆ ಸದ್ಯಕ್ಕೆ ಏನು ಬೇಡ ಅನ್ನೋದು ನಿಮ್ಮ ಮೈಂಡಲ್ಲಿ ಇರುವಂಥದ್ದು. ಎಲ್ಲರಿಂದನೂ ಕೂಡ ಕೆಲವರು ತುಂಬ ನೋವನ್ನು ಇರುವಂಥದ್ದು. ತುಂಬ ಜನ ಈ ವಿಚಾರವಾಗಿ ಅದರಿಂದ ಅದೇ ಜೀವನನ ಮಾಡಿಕೊಂಡು ಬಂದಿರುವಂಥದ್ದು. ನಾನು ಏನು ಮಾಡ್ತಾಯಿದ್ದೀನಿ ಸರಿ ಇದೆಯೋ ಇಲ್ವೋ ಅನ್ನೋದ್ರ ಕಡೆ ನಿಮಗೆ ಯಾವುದ್ರಲ್ಲೂ ಕೂಡ ಒಂದು ಪ್ರೀತಿ, ಒಂದು ಯಶಸ್ಸನ್ನು ನೋಡಿಲ್ಲದೆ ಇರ್ಬೋದು ನೀವು. ಕೆಲವರು ರಿಲೇಷನ್ಶಿಪ್, ಜಾಬಿಂದ ತುಂಬ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಮನೆಯಿಂದನೂ ಕೂಡ ನೋವಾಗಿರುವಂಥದ್ದು. ನಿಮ್ಮ ಕೆರಿಯರೇ ನನಗೆ ಯಾವುದೂ ಸೆಟ್ ಆಗ್ತಾ ಇಲ್ವೇನೋ, ನನ್ನ ಜೀವನಕ್ಕೆ ಒಂದು ಬೆಳಕು ಇಲ್ವೇನೋ, ಯಾವಾಗ ನನ್ನ ಜೀವನದಲ್ಲಿ ಎಲ್ಲವನ್ನು ಕಳ್ಕೊಂಡಿದ್ದೀನಿ ನಾನು ಅನ್ನೋ ಪರಿಸ್ಥಿತಿಲಿ ನೀವು ಇರುವಂಥದ್ದು. ನೀವು ಯಾರು ಅನ್ನೋ ಪ್ರಶ್ನೆಗೆ ಆನ್ಸರ್ ಇದಿದೆ. ನೆಕ್ಸ್ಟ್, ನೀವು ಏನು ನಿಮ್ಮ ದಾರಿ ನಡೀತಾ ಇರುವಂಥದ್ದು, ಈಗ ನಡೀತಾ ಇರುವಂಥದ್ದು ಸರಿಯಾಗಿ ಇದೆಯಾ, ಈ ಹಾದಿಯಲ್ಲಿ ಸರಿ ಇದೆಯೇ? ಎರಡೆರಡನ್ನು ಚೂಸ್ ಮಾಡಿರುವಂಥದ್ದು. ಇಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ತಾ ಇರುವಂಥದ್ದು ಈಗ ನಡೀತಾ ಇರ್ಬೋದು. ನಿಮ್ಮ ಹಾದಿಯಲ್ಲಿ ವೇಟಿಂಗ್ ಇಟ್ಟಿರುವಂಥದ್ದು. ನೀವು ಫೈಟ್ ಮಾಡ್ತಾ ಇದ್ದೀರಾ ಈಗ, ಇದನ್ನು ಮುಂದುವರಿಸ್ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಮತ್ತು ತುಂಬ ಬ್ಲ್ಯಾಂಕ್ ಕೂಡ ಆಗಿರುವಂಥದ್ದು, ಇದನ್ನು ಕಂಟಿನ್ಯೂ ಮಾಡಲೋ ಬೇಡವೋ ಅನ್ನೋದನ್ನು. ಮತ್ತು ತುಂಬ ಎಮೋಷನಲ್ಲಿ ತುಂಬ ನೋವು ಇರುವಂಥದ್ದು. ನಿಮಗೆ ಯಾವ ಕಡೆ ಹೋಗಬೇಕು ಅನ್ನೋದು ನಿಮ್ಮ ಜೀವನಕ್ಕೆ, ನಿಮ್ಮ ಮನಸ್ಸಿಗೆ ಬಂದಿರುವಂಥದ್ದು. ಯಾವ ದಾರಿ ಸರಿ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ವೆಯ್ಟಲ್ಲಿ ಇಟ್ಕೊಳ್ಳಿ ಅಂತಲೂ ಇದೆ ಇಲ್ಲಿ. ನೀವು ನಡೀತಿರುವಂಥ ಹಾದಿ ವೆಯ್ಟ್ ಮಾಡಿ. ಇವಾಗ ನೀವು ಎರಡೆರಡು ಕಡೆ ಯೋಚನೆ ಮಾಡ್ತಾ ಇರ್ಬೋದು, ಎರಡೆರಡು ಕಡೆ ಪ್ರಾಬ್ಲಮ್ಸ್ಗಳು ಇರುವಂಥದ್ದು ನಿಮಗೆ. ತುಂಬ ಇಲ್ಲಿ ತುಂಬ ಕ್ರಾಸ್ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೋ ಆಗಲ್ವೋ ಅನ್ನೋದ್ರ ಕಡೆನೇ ಗಮನ ಕೊಡ್ತಾ ಇದ್ದೀರಾ. ಇವಾಗಲೂ ಬ್ಯಾಲೆನ್ಸ್ ಮಾಡ್ತಾ ಇರೋದ್ರಿಂದ ವೆಯ್ಟ್ ಮಾಡಿ ಒಂದು ಸ್ವಲ್ಪ, ನೀವು ನಡೀತಿರುವಂಥ ದಾರಿಲಿ ವೆಯ್ಟ್ ಮಾಡಬೇಕಾಗಿದೆ ಅಂತ ಬಂದಿರುವಂಥದ್ದು. ಇಲ್ಲಿ ನೀವು ನಡೀತಾ ಇರುವಂಥ ದಾರಿಲಿ ವೆಯ್ಟ್ ಮಾಡಬೇಕಾಗಿದೆ. ವೆಯ್ಟ್ ಮಾಡಿದರೆ ನಿಮಗೆ ಆನ್ಸರ್, ನೀವು ನಡೀತಿರುವಂಥ ದಾರಿ ನಿಮಗೆ ಸಿಗ್ಬೋದು ಅಂತಲೂ ಕೂಡ ಇದೆ. ಬ್ಯಾಲೆನ್ಸಿಂಗ್ ಕೂಡ ಇದೆ. ನಿಮ್ಮ ಬ್ಯಾಲೆನ್ಸಿಂಗ್ ಮಾಡ್ತಾ ಇರೋದ್ರಿಂದ ನೀವು ಒಂದು ನಿರ್ಧಾರನ ತೊಗೊಂಡಿಲ್ಲ, ಅದರಿಂದ ವೆಯ್ಟ್ ಮಾಡಬೇಕು ಅಂತಲೂ ಕೂಡ ಬಂದಿದೆ. ನೀವು ಯಾವ ದಾರೀಲಿ ನಿಂತಿದ್ದೀರಾ, ಸ್ಟಾಪ್ ಆಗಿ ಅದಕ್ಕೆ ಏನು ಅಡಚಣೆಗಳು ಬರ್ತಾ ಇರುವಂಥದ್ದು. ನಿಮ್ಮ ಪ್ರೀತಿಯಿಂದ ನೀವು ಸ್ಟಕ್ ಆಗಿರುವಂಥದ್ದು ಇಲ್ಲಿ ಬಂದಿದೆ. ಒಂದು ರಿಲೇಷನ್ಶಿಪ್ಪಿಂದ ಸ್ಟಕ್ ಆಗಿರುವಂಥದ್ದು, ಸೋಲ್ಮೇಟ್ ಎನರ್ಜಿ ಇರೋದ್ರಿಂದ ಯಾವುದೋ ಪ್ರೀತಿ ವಿಚಾರವಾಗಿ ತುಂಬ ಮೋಸ ಆಗಿರುವಂಥದ್ದು. ನಿಮ್ಮ ಕೆರಿಯರ್ ವಿಚಾರದಲ್ಲಿ, ನಿಮ್ಮ ಮನೆಯಲ್ಲೂ ಕೂಡ ಇದ್ದರು ನಿಮ್ಮ ಮನೆಯವರಿಗೆ ಇದು ಇಷ್ಟ ಆಗದೇನೂ ಕೂಡ ಇರ್ಬೋದು. ಕೆಲವರು ಮದುವೆ ಆಗಿರೋ ಕಾರಣವೂ ಕೂಡ ನಿಮ್ಮ ಫ್ಯಾಮಿಲಿಯಿಂದ ನೀವು ದೂರ ಇರುವಂಥದ್ದು, ಒಂದು ಜಾಬಿಂದ ದೂರ ಇರುವಂಥದ್ದು, ನೀವಿರುವಂಥ ಒಳ್ಳೆ ಪೋಸ್ಟನ್ನು ಬಿಟ್ಟು ಹೊರಗಡೆ ಬಂದಿರುವಂಥದ್ದು ನಿಮ್ಮ ಪ್ರೀತಿ ವಿಚಾರವಾಗಿ. ನಿಮ್ಮ ಪ್ರೀತಿಯಿಂದ ನಿಮ್ಮ ಪ್ರೀತಿನ ಪಡ್ಕೊಳ್ಳೋದಕ್ಕೋಸ್ಕರ, ನಿಮ್ಮ ಪರ್ಸನ್ಗೋಸ್ಕರ, ನಿಮ್ಮ ಪಾರ್ಟ್ನರ್ಶಿಪ್ಗೋಸ್ಕರ ಎಲ್ಲ ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಟಿರುವಂಥದ್ದು. ನೀವು ಎಲ್ಲ ಒಂದು ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋಬೇಕಾಗಿದೆ. ಅದಕ್ಕಾಗಿ ಇಲ್ಲಿ ಸ್ಟಕ್ ಎನರ್ಜಿ ಇರೋದ್ರ ಕಾರಣ ಅಡಚಣೆಗಳು ನಿಮ್ಮ ದಾರಿಗೆ ಏನು ಅಂತ ಅಂದರೆ ನಿಮ್ಮ ಲವ್, ನಿಮ್ಮ ಪ್ರೀತಿ, ಇಲ್ಲಿ ನಿಮ್ಮ ಪಾರ್ಟ್ನರ್ಶಿಪ್ ಕೂಡ ಆಗಿರುವಂಥದ್ದು. ಪಾರ್ಟ್ನರ್ಶಿಪ್ಪು ಕೂಡ ನಿಮಗೆ ನಿಮ್ಮ ಅಡಚಣೆಗೆ ಕಾರಣ ಆಗಿರುವಂಥದ್ದು. ಮ್ಯಾರೇಜ್ ಕೂಡ ಆಗಿಲ್ಲದೆ ಇರೋದಕ್ಕೂ ಕಾರಣವೂ ಇಲ್ಲಿ ಕಾಣಿಸ್ತಾ ಇದೆ. ಕೆಲವರಿಗೆ ಮ್ಯಾರೇಜ್ ಆಗಿಲ್ಲ, ಅದರಿಂದನೂ ಕೂಡ ತುಂಬ ಮನಸ್ಸಿಗೆ ಬೇಜಾರಾಗಿರುವಂಥದ್ದು. ಕೆಲವರಿಗೆ ಇಲ್ಲಿ ನಿಮ್ಮ ಲವ್ ಸಿಗದೇನೂ ಕೂಡ ಇರುವಂಥದ್ದು. ಕೆಲವರಿಗೆ ನಿಮ್ಮ ಪ್ರೀತಿ ಸಿಕ್ಕಿರುವಂಥದ್ದು ಇದೆ. ಇನ್ನು ಕೆಲವರಿಗೆ ಸೋಲ್ಮೇಟ್ ಎನರ್ಜಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತಾ ಅನ್ನೋದಕ್ಕೆ ಯೋಚನೆ ಮಾಡ್ತಾ ನೀವು ಸದ್ಯಕ್ಕೆ ನಿಮ್ಮ ಪ್ರೀತಿ ಇಲ್ಲ ಅಂದರೆ ನನ್ನ ಜೀವನನೇ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮ್ಮ ಕೆರಿಯರ್, ನಿಮ್ಮ ಮನೆ ಒಂದು ಜಾಬ್ ವಿಚಾರವಾಗಿ ತುಂಬಾ ಅಪ್ಸೆಟ್ ಆಗಿರೋಕ್ಕೆ ಕಾರಣ ಅಂದರೆ ನಿಮ್ಮ ಪ್ರೀತಿ ನಿಮಗೆ ಸಿಗದೇ ಇರೋದು ಕೂಡ ಇರುವಂಥದ್ದು. ಕೆಲವರಲ್ಲಿ ನೀವು ಸೋಲ್ಮೇಟ್ ಮದುವೆ ಆಗಿರೋ ಕಾರಣವೂ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮ್ಮ ಪ್ರೀತಿಯಿಂದ ನಿಮಗೆ ನೋವಾಗಿರುವಂಥದ್ದು, ಪ್ರೀತಿಯಿಂದ ಮೋಸ ಹೋಗಿರುವಂಥದ್ದು, ಪ್ರೀತಿಯಿಂದ ನಿಮಗೆ ನಿಮ್ಮ ನಂಬಿರುವಂಥ ಪರ್ಸನಿಂದ ಮೋಸ ಹೋಗಿರುವಂಥದ್ದು. ಮತ್ತು ತುಂಬಾ ಇಲ್ಲಿ ಯಾರ್ಯಾರೆಲ್ಲ ಸಿಂಗಲ್ಸ್ ಇದ್ದೀರಾ ಇವಾಗ, ಅವ್ರಿಗೂ ಕೂಡ ನಿಮ್ಮ ಪ್ರೀತಿ ವಿಚಾರದಲ್ಲಿ ಮೋಸ ಆಗಿರುವಂಥದ್ದು. ಮದುವೆ ಆಗಿಲ್ಲ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಅದು ಮೇನ್ ಕಾರಣ ಬಂದು ನಿಮ್ಮ ಪರ್ಸನ್ನಿಂದನೂ ಕೂಡ ಇರುವಂಥದ್ದು ಇಲ್ಲಿ. ನೆಕ್ಸ್ಟ್ ನಿಮ್ಮ ಪ್ರೀತಿನ ಕೆಲವರು ಯಾರೆಲ್ಲ ಸೋಲ್ಮೇಟ್ ಇದ್ದೀರಾ, ನಿಮ್ಮ ಪ್ರೀತಿ ನನಗೆ ಸದ್ಯಕ್ಕೆ ಏನೂ ಬೇಡ, ಪ್ರೀತಿನೇ ಇಲ್ಲ ಅಂದಮೇಲೆ ಅನ್ನೋದು ಕೂಡ ನೀವು ಆಗಿರುವಂಥದ್ದು ಇಲ್ಲಿ. ನನಗೆ ನನ್ನ ಪ್ರೀತಿನೇ ಇಲ್ಲ ಅಂದಮೇಲೆ ಇನ್ನು ಏನೂ ಬೇಡ, ನನ್ನ ಪರ್ಸನ್ ಇಲ್ಲ ಅಂದರೆ ಏನೂ ಬೇಡ ಅನ್ನೋ ಡಿಸೈಡನ್ನು ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದೇ ನಿಮ್ಮ ಜೀವನಕ್ಕೆ ಅಡೆತಡೆನ ತಂದ್ಕೊಟ್ಟಿರುವಂಥದ್ದು. ಕೆರಿಯರ್ ವಿಚಾರವಾಗಿ, ಒಂದು ಪ್ರಾಜೆಕ್ಟು, ಒಂದು ಮನೆ ವಿಚಾರವಾಗಿ, ಒಂದು ರಿಲೇಷನ್ಶಿಪ್ಪಿಂದನೂ ಕೂಡ ನಿಮಗೆ ಪ್ರೀತಿಯಿಂದ ಪ್ರಾಬ್ಲಮ್ಸ್ ಆಗಿರುವಂಥದ್ದು, ಜಾಬಿಂದನೂ ಕೂಡ ಈ ನೀವು ನಂಬಿರುವಂಥ ಪ್ರೀತಿಯಿಂದ ಮೋಸ ಆಗಿರುವಂಥದ್ದು. ಕೆಲವರು ಮದುವೆ ಆಗಿಯೂ ಕೂಡ ನೋವಲ್ಲಿ ಇರುವಂಥದ್ದು. ನಿಮ್ಮ ಸೋಲ್ಮೇಟನ್ನು ನೀವು ಮದುವೆ ಆಗಿರೋ ಕಾರಣನೂ ಕೂಡ ನಿಮಗೆ ಒಂದು ನೀವು ಅಂದ್ಕೊಂಡಿರೋದನ್ನು ಮಾಡೋಕ್ಕೆ ಆಗದೇನೂ ಕೂಡ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ನೀವು ಈ ಸಂದರ್ಭದಲ್ಲಿ ನಿಮ್ಮ ಪರವಾಗಿ, ನಿಮ್ಮ ಸಹಾಯಕ್ಕಾಗಿ ಯಾರು ಬರ್ತಿದ್ದಾರೆ ಮತ್ತು ಸಹಾಯ ಮಾಡ್ತಿದ್ದಾರೆ ನಿಮ್ಮ ಸಹಾಯಕ್ಕೆ ಈ ಸಂದರ್ಭದಲ್ಲಿ ನೀವು ಯಾರು ಸಹಾಯಕ್ಕೆ ಬರ್ತಾ ಇರುವಂಥದ್ದು, ಯಾರು ನಿಮಗೆ ಸಹಾಯ ಮಾಡುವಂಥದ್ದು, ನಿಮ್ಮ ಪರವಾಗಿ ಇರುವಂಥದ್ದು. ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಪವರ್, ನಿಮ್ಮ ಮೈಂಡ್ ನಿಮ್ಮ ಸಕ್ಸಸ್ಸನ್ನು ತಂದುಕೊಡುವಂಥದ್ದು. ಇಲ್ಲಿ ನಿಮ್ಮನ್ನು ನೀವು ಬದಲಾಯಿಸಬೇಕಾಗಿದೆ. ಯಾರೂ ಕೂಡ ನಿಮಗೆ ಸಹಾಯನ ಮಾಡೋಲ್ಲ. ನಿಮ್ಮನ್ನು ನೀವು ಒಂದು ಮೆಜಿಷಿಯನ್ ಥರ ನೀವು ಇಟ್ಕೋಬೇಕಾಗಿದೆ, ಥಿಂಕ್ ಮಾಡಬೇಕಾಗಿದೆ. Will power ನಿಮ್ಮ ಜೊತೆನೇ ಇರೋದ್ರಿಂದ ಯಾರ ನಿಮ್ಮ ಪರವಾಗಿ ಬರಬೇಕಾಗಿಲ್ಲ, ಯಾರು ನಿಮ್ಮ ಸಹಾಯಕ್ಕೆ ಬರಬೇಕಾಗಿಲ್ಲ. ದಯವಿಟ್ಟು ನಿಮ್ಮನ್ನು ನೀವು ಇಲ್ಲಿ ನಿಮ್ಮಲ್ಲಿರುವಂಥ ವಿಲ್ ಪವರ್ನ ನೀವು ಜಾಸ್ತಿ ಮಾಡ್ಕೋಬೇಕಾಗಿದೆ. ನಿಮ್ಮಲ್ಲಿ ಆ ಬುದ್ಧಿವಂತಿಕೆ ಇರ್ಬೋದು, ಬಟ್ ನೀವು ಅದನ್ನು ತಗೋತಾ ಇಲ್ಲ. ನಿಮ್ಮ ವಿಲ್ ಪವರಿಂದನೂ ಕೂಡ ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ವಿಲ್ ಪವರಿಂದನೇ ನೀವು ಎಷ್ಟೋ ಕೆಲಸಗಳನ್ನು ಮಾಡ್ಬೋದು. ನಿಮ್ಮ ಪರವಾಗಿ ನೀವೇ ನಿಲ್ಲಬೇಕಾಗಿದೆ, ಬೇರೆ ಯಾರೂ ಬರೋರಿಲ್ಲ. ನಿಮ್ಮ ಪವರ್ ನಿಮಗೆ ಗೊತ್ತಿದೆ ಆಲ್ರೆಡಿ. ನೀವು ತುಂಬ ಇಂಟೆಲಿಜೆಂಟ್ ಇರುವಂಥದ್ದು ನಿಮಗೆ ಗೊತ್ತಿದೆ. ನೀವು ತುಂಬ ಬುದ್ಧಿವಂತರು ಅಂತ ಗೊತ್ತಿರುವಂಥದ್ದು. ಇಲ್ಲಿ ತುಂಬ ಸಕ್ಸಸ್ಫುಲ್ಲಾಗಿ ಕಾಣಬೇಕು ಅಂದ್ಕೊಂಡಿರುವಂಥ ವ್ಯಕ್ತಿ ನೀವು ಆಗಿರೋದ್ರಿಂದ, ನಿಮ್ಮ ಆ ಶಕ್ತಿ ನಿಮ್ಮ ಹತ್ರನೇ ಇರೋದ್ರಿಂದ ನೀವು ನಿಮ್ಮ ವಿಲ್ ಪವರ್ನ ಜಾಸ್ತಿ ಮಾಡ್ಕೋಬೇಕಾಗಿದೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕಾಗಿದೆ.
ನೀವು ನಿಮ್ಮ ಮನಸ್ಸನ್ನು, ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲ್ಗೆ ತಗೋಬೇಕಾಗಿದೆ. ಯೋಚನೆ ಮಾಡಬೇಕಾಗಿದೆ ನೀವು, ನಾನು ಯಾಕೆ ಈ ಥರ ಇದ್ದೀನಿ ಅಂತ. ನಿಮ್ಮನ್ನು ಫಸ್ಟು ನೀವು ನಂಬಿ, ನಿಮ್ಮಲ್ಲಿ ಆ will power ಇರೋದ್ರಿಂದನೂ ಕೂಡ ನಿಮ್ಮ ಕೆಲಸಗಳಿಗೆ ನಿಮಗೆ ನೀವು ಸಕ್ಸಸ್ಸನ್ನು ತಗೊಬರ್ಬೋದು. ಬೇರೆ ಯಾರೂ ಇಲ್ಲ, ನಿಮ್ಮ ಜೊತೆನೇ ಇರುವಂಥದ್ದು ನಿಮ್ಮ will power. Next ಬಂದು ನೀವು ಈ will power ಇರೋದ್ರಿಂದನೇ ಕೂಡ ನೀವು ಎಷ್ಟೋ ಸಮಸ್ಯೆಗಳಿಂದ ಪಾರಾಗಿರುವಂಥದ್ದು ಇಲ್ಲಿ ನನಗೆ ಅನ್ನಿಸ್ತಿದೆ. ಎಷ್ಟೋ ಸಮಸ್ಯೆಗಳಿಂದ ನೀವು ಪಾರಾಗಿದ್ದೀರಾ. ಮತ್ತು ಇಲ್ಲಿ ನೀವು ಪ್ರಗತಿಯನ್ನು ಸಾಧಿಸ್ಬೋದು ಅಂತ ಅಂದ್ಕೊಂಡಿರುವಂಥದ್ದು ಈ ಜೀವನದಲ್ಲಿ ಮುಂದುವರಿಸ್ತೀರಾ ಅಂತ. ಅಂದರೆ ನೀವು ಈ ಜೀವನದಲ್ಲಿ ನೀವು ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಕೆಲಸನ, ಪ್ರಗತಿನ ಸಾಧಿಸ್ತೀರಾ, ನಿಮ್ಮ ಜೀವನದಲ್ಲಿ ಮುಂದುವರಿಸ್ತೀರಾ. ಬಟ್ ನಿಮಗೆ ಫೈನಾನ್ಷಿಯಲಿ ಒಂದು ಸ್ವಲ್ಪ ಲಾಸ್ ಆಗಿರುವಂಥದ್ದು ಸದ್ಯದಲ್ಲಿ ನಿಮಗೆ ಕಾಣಿಸುವಂಥದ್ದು. ಆ ನೆಗೆಟಿವಿಟಿಯಿಂದ ಹೊರಗಡೆ ಬನ್ನಿ, ನೀವು ಬ್ಯಾಡ್ ಥಿಂಕಿಂದ ಹೊರಗಡೆ ಬನ್ನಿ. ನೀವು ಓಪನ್ನ ಇಟ್ಕೋಬೇಕಾಗಿದೆ, ನೀವು ಥಿಂಕ್ ಮಾಡಬೇಕಾಗಿದೆ. ಬ್ಯಾಡ್ ಬ್ಯಾಡ್ ಥಿಂಕ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಫೈನಾನ್ಷಿಯಲಿ ಕೂಡ ನೀವು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ಬೋದು, ಹುಷಾರಾಗಿ ಇರಬೇಕಾಗಿದೆ. ನೀವು ಫೈನಾನ್ಷಿಯಲಿ ಕೂಡ ನೀವು ತುಂಬ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇರ್ಬೋದು. ಮುಂದೆ ಬರುವಂಥದ್ರ ದಿನಗಳಲ್ಲಿ ಒಂದು ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ಗಳ ಆಗುವಂಥದ್ದು ಕಾಣಿಸ್ತಾ ಇದೆ. ಫೈನಾನ್ಷಿಯಲಿ ನೀವು ಸ್ಟ್ರಾಂಗ್ ಆಗಿ ಇರಬೇಕಾಗಿದೆ. ತುಂಬ ಡಿಫಿಕಲ್ಟ್ ಆಗಿರುವಂಥ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ಗಳು ನಿಮಗೆ ಬರುವಂಥದ್ದು. ಬಟ್ ನೀವು ಅದನ್ನು ಚೇಂಜ್ ಮಾಡ್ಬೋದು. ಯಾವುದರಿಂದ ಅಂದರೆ ನಿಮ್ಮ will ಪವರಿಂದ. ನಿಮ್ಮ will ಪವರಿಂದ ನೀವು ಚೇಂಜ್ ಮಾಡುವಂಥದ್ದು. ಮತ್ತು ಇಲ್ಲಿ ಫೈನಾನ್ಷಿಯಲಿ ಲಾಸ್ ಇದ್ದೀರಾ ಅಲ್ವಾ, ಲಾಸ್ ಆಗುವಂಥ ಬಂದಾಗ ನೀವು ಥಿಂಕ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಥಿಂಕ್ ಮಾಡಬೇಕಾಗಿದೆ. ನೆಗೆಟಿವಿಟಿಯಿಂದ ಒಂದು ಸ್ವಲ್ಪ ದೂರ ಇರಬೇಕಾಗಿದೆ. ನಿಮ್ಮ ಫೀಲಿಂಗ್ಸ್ನ ಬ್ಯಾಡ್ ಫೀಲಿಂಗ್ಸ್ಗಳನ್ನೆಲ್ಲ ದೂರ ಇಡಬೇಕಾಗಿದೆ. ಇಲ್ಲಿ ಕೆಟ್ಟದಾಗಿ ಯೋಚನೆಗಳನ್ನು ಮಾಡೋದನ್ನು ಬಿಡಿ. ನಿಮ್ಮ ಮೇಲೆ ಫಸ್ಟು ನಿಮ್ಮ ನಂಬಿಕೆನ ಇಟ್ಕೊಳ್ಳಿ. ಆದರೆ ಮುಂದಿನ ಜೀವನದಲ್ಲಿ ಒಂದು ಸ್ವಲ್ಪ ಫೈನಾನ್ಷಿಯಲಿ ನಿಮಗೆ ಫುಲ್ ಅಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಬರುವಂಥದ್ದು. ಫೈನಾನ್ಷಿಯಲಿ ಲಾಸ್ ಆಗೋದ್ರಿಂದ ನೀವು ಅಂದ್ಕೊಂಡಿರೋವಂಥದ್ದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದು, ನಿಧಾನ ಆಗ್ಬೋದು ಅಂತಲೂ ಇದೆ. Thank you so much ಎಲ್ಲರಿಗೂ. ನಾನು ಮಾಡಿರುವಂಥ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯೋಚನೆ ಮಾಡಿ, ಫೈನಾನ್ಷಿಯಲಿ ಯಾರೆಲ್ಲ ಲಾಸ್ ಆಗೋದಕ್ಕಿಂತ ಮುಂಚೆ ನಾವು ಬುದ್ಧಿವಂತಿಕೆಯಿಂದ ಕೆಲಸನ ಮಾಡಿದರೆ ಆ ಥರ ಯಾವುದೇ ಪ್ರಾಬ್ಲಮ್ಸ್ಗಳು ಬರೋದಿಲ್ಲ. ಬಟ್ ಒಂದು ಸ್ವಲ್ಪ ಫೈನಾನ್ಷಿಯಲಿ ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತಲೂ ಕೂಡ ಇಲ್ಲಿ ಇದೆ. ಸಜೆಷನ್ ಸಿಗ್ತಾ ಇರೋ ಕಾರಣ ನೀವು ಫೈನಾನ್ಷಿಯಲಿ ಒಂದು ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಅಂತಲೂ ಬಂದಿರುವಂಥದ್ದು. Thank you so much ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.